ಇದೇ ಮೈನ್ ರೋಡ್, ಇದೇ ನಮ್ಮ ಲೇಔಟು. 9 ಕಮರ್ಷಿಯಲ್ sites ಬರ್ತವೆ. ಇದು 100% ವರ್ತ್ ಇದೆ. ಕನ್ನಡ ಕುವರ ವೀಕ್ಷಕರಿಗೆ ಡಿಸ್ಕೌಂಟ್ ಇದೆ. ಈ ಬೆಲೆಗೆ ಇಷ್ಟೊಂದು ಡೆವಲಪ್ಮೆಂಟ್ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕರು ಸಿಗಲ್ಲ. Gated community with proper security, proper bore, 3 inch ನೀರು, ಯಲಹಂಕ ಬಳಿ ಎಲ್ಲ ಯಲಂಕದಲ್ಲೇ ಇರುವಂಥ ಲೇಔಟ್ ನಮ್ಮದು. DC conversion E khata layout, up to 80% bank loan ನಾವೇ ಮಾಡಿಸ್ಕೊಡ್ತೀವಿ. ಮೈನ್ ರೋಡು, ಇನ್ಸೈಡ್ ರೋಡು ಎರಡು 30 ಫೀಟ್ ರೋಡು, ಈ CC roads, cable power line with street lights, ಪ್ರತಿ site ಗೂ planting, proper sewage, proper drainage.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ site ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಎಲ್ಲಿ ಬೇಕು ನಿಮಗೆ, ಯಾವ ರೀತಿ ಬೇಕೋ ಆ ರೀತಿ ಸೈಟ್ಗಳನ್ನು, ಲೇಔಟ್ಗಳನ್ನು ನಿಮಗೋಸ್ಕರ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಬಟ್ ರೆಗ್ಯುಲರ್ ಆಗಿ ಕನ್ನಡ ಕುವರ ಚಾನಲ್ ಅಂದರೆ ಕೇಳಿಬರುವಂಥ ಒಂದೇ ಒಂದು ಹೆಸರು Janapriya Properties. ಹೌದು ವೀಕ್ಷಕರೇ, Janapriya Properties ಆ್ಯಕ್ಚುಲಿ ಜನಪ್ರಿಯ ಆಗಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೈಗೆಟಕುವ ದರದಲ್ಲಿ ಒಳ್ಳೊಳ್ಳೆ ಜಾಗದಲ್ಲಿ ಸೈಟ್ಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದು ಕೂಡ ಕ್ಲಿಯರ್ ಟೈಟಲ್ನೊಂದಿಗೆ, ಎಲ್ಲದೂ ಕೂಡ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರುತ್ತೆ. ಸೊ ಜನಪ್ರಿಯ ಪ್ರಾಪರ್ಟಿ ಜೊತೆ ನೀವೇನಾದರೂ site ತೊಗೊತೀರಾ, ಕಣ್ಣು ಮುಚ್ಕೊಂಡು ತೊಗೊಬೋದು, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಆ್ಯಂಡ್ ಇವತ್ತು ಎಲ್ಲಿದ್ದೀವಿ, ಏನು ಕತೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಜನಪ್ರಿಯ ಪ್ರಾಪರ್ಟೀಸ್ ಕಡೆಯಿಂದ ನಾಗರಾಜ್ ಸರ್ ಇದ್ದಾರೆ. ಕರೆಯೋಣ ಸರ್ನ, ಹೆಚ್ಚಿನ ವಿಚಾರ ತಿಳ್ಕೊಳ್ಳೋಣ. ಸರ್ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಚೆನ್ನಾಗಿದೆ.
ಸರ್ ಚೆನ್ನಾಗಿದ್ದೀರಾ? ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಾ ಚಾನಲಲ್ಲಿ, ಒಂದರ ನಂತರ ಒಂದು ಪ್ರಾಜೆಕ್ಟನ್ನು ಬಿಡ್ತಾ ಇದ್ದೀರಾ, ಚೆನ್ನಾಗೂ ಇದೆ ಅಂತ ಹೇಳ್ಬೋದು.
ಹೌದು ಸರ್, ಹೌದೌದು,
ಸರ್, ಈ ಲೇಔಟ್ಗೆ ಮುಂಚೆನೂ ನಾವು ಬಂದಿದ್ದೀವಿ ಪಕ್ಕ, ಯಾಕೆ ಮತ್ತೆ ಕರ್ಸಿದ್ದೀರಾ, ಏನು ಕತೆ?
ಹೌದು ಸರ್. ಫಸ್ಟ್ ಸರ್, ಈಗ ನಾವು ನಿಮಗೆ ಒಂದು ಮಾತು ಕೊಟ್ಟಿದ್ವಿ, ಯಾವ ಥರ ಡೆವಲಪ್ಮೆಂಟ್ ಮಾಡ್ತೀವಿ, ಯಾವ ಥರ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಒಂದು ನಿಮಗೆ ಹೇಳಿದ್ವಿ ಇನಿಷಿಯಲ್ ಸ್ಟೇಜಲ್ಲಿ.
ಹೌದು, ಕರೆಕ್ಟು.
ಆ್ಯಸ್ it is ಅದೇ ಥರ ನೋಡಿದಂತೆ ನಡೆದಿದ್ದೇವೆ ಅಂತ ಒಂದು ಇದನ್ನು ನಾವು ಇಲ್ಲಿ ತೋರಿಸ್ಲಿಕ್ಕಂತಲೇ ಈಗ ನಾವು ನಿಮ್ಗೆ ಮತ್ತೆ ಬಂದಿರುವಂಥದ್ದು ಸರ್.
ಒಳ್ಳೆ ಕೆಲಸ ಮಾಡಿದ್ರೆ. ಯಾಕಂತಂದ್ರೆ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ site ಸೇಲ್ ಮಾಡೋ ತನಕ ಒಂದು ಮಾತಾಡ್ತಾರೆ, site ಎಲ್ಲ ಸೇಲ್ ಆದಮೇಲೆ ಡೆವಲಪ್ಮೆಂಟೇ ಮಾಡ್ಕೊಡಲ್ಲ.
ಹೌದು ಹೌದೌದು ಹೌದು ಸರ್, ಹೌದು.
ಕರೆಕ್ಟ್ ಇದು. ಬಟ್ ಆದರೆ ಜನಪ್ರಿಯ ಪ್ರಾಪರ್ಟೀಸ್ ಆಗಲ್ಲ. ಮುಂಚೆನೂ ನಾವು ಮಾಡಿದ್ವಿ, ಒಂದು ಕ್ಲಿಪ್ಪಿಂಗ್ ಆಗ್ತಾ ಇದ್ದೀನಿ ನೋಡ್ಕೊಳ್ಳಿ ಹೆಂಗಿತ್ತು, ಇವಾಗ ನೋಡಿ ಹೆಂಗಿದೆ.
ಹಾಂ,
site ಸೇಲ್ ಆಯ್ತು ಅಂತ ಅಂದ್ಬಿಟ್ಟು ಎಲ್ಲೂ ಹೋಗಿಲ್ಲ. ಸೊ ಇವಾಗ ಲಿಮಿಟೆಡ್ ಸೈಟ್ಗಳು ಮಾತ್ರ ಅವೈಲೇಬಲ್ ಇರೋದು, ಕರೆಕ್ಟಾ ಸರ್?
ಅಷ್ಟೇ ಸರ್,
ಬೆರಳೆಣಿಕೆ ಸೈಟ್ಗಳು ಅಷ್ಟೇ ಇರೋದು ಇವಾಗ.
ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ, ಸೊ ನಾನು ಏನೇ ಕೇಳ್ತಿದ್ದೀನಿ ಅಂತಂದರೆ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ, ಇಲ್ಲಿ ಬಂದರೆ ಕಣ್ಣು ಮುಚ್ಕೊಂಡು ತೊಗೊಂಡ್ಬಿಡ್ತೀರಾ ನೀವು, ಅದಕ್ಕೋಸ್ಕರ ಅಂತ ಹೇಳ್ಬೋದು. ಸರ್, ಫಸ್ಟ್ ಜನಪ್ರಿಯ ಪ್ರಾಪರ್ಟೀಸ್ ನಿಮ್ಮ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ, ಯಾರು ನೋಡಿಲ್ಲ ಹೊಸದಾಗಿ ನೋಡ್ತಾರೆ ಅವ್ರಿಗೆ.
ಹಾಂ ಹೌದು ಸರ್, ನಮ್ಮ ಹೆಸರು ನಾಗರಾಜ್ ಅಂತ, ಜನಪ್ರಿಯ ಪ್ರಾಪರ್ಟೀಸ್ನ ಒಬ್ಬ ಒನ್ ಆಫ್ the partner ನಾನು.
ಹ್ಞೂ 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 ಹ್ಞೂ
ಓಕೆ, ಸೊ ಎಂಟೈರ್ ನಾವೀಗ ಒಂದು ಟೋಟಲ್ ಒಂದು 10 ಲೇಔಟ್ಸ್ ಮಾಡಿದ್ವಿ. ಈಗ 10 ಲೇಔಟ್ಸ್ ಮಾಡಿದ್ವಿ ಸರ್.
10 ಲೇಔಟ್ಸ್ ಮಾಡಿದ್ದೀರಾ. ಆಫೀಸಲ್ಲಿ ಬರುತ್ತೆ ನಿಮ್ಮದು?
8ನೇ ಮೈಲ್ ಹತ್ರ, 8ನೇ ಮೈಲಿಂದ ಟುವರ್ಡ್ಸ್ ಹೆಸರುಘಟ್ಟ ಮೇನ್ ರೋಡಲ್ಲಿ ನಿಮಗೊಂದು ತನಿಷ್ಕ ಒಂದು ಜ್ಯುವೆಲರಿ ಶಾಪ್ ಇದೆ, ಅದರ ಪಕ್ಕದಲ್ಲೇ ಆಫೀಸ್ ಇರುವಂಥದ್ದು.
ಹ್ಞೂ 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 ಕರೆಕ್ಟ್, ಆಫೀಸ್ ಇರುವಂಥದ್ದು.
ಹೌದು ಸರ್, ನಾವು ಆಲ್ಮೋಸ್ಟ್ ಒಂದು 10 ಇಯರ್ಸಿಂದ ಆಯ್ತು ಸರ್.
ಓಕೆ, ಈ ಫೀಲ್ಡಲ್ಲಿ ಯಾವಾಗಿಂದ ಇದ್ದೀರಾ ನೀವು? 10 ವರ್ಷದಿಂದ ಇದ್ದೀರಾ ನೀವು.
10 ವರ್ಷದಿಂದ ಈ ಫೀಲ್ಡಲ್ಲಿ
ಸೊ ವರ್ಷಕ್ಕೆ ಒಂದೊಂದು ಪ್ರಾಜೆಕ್ಟ್ ಮುಗಿಸ್ಕೊಂತ ಬಂದ್ಬಿಟ್ಟಿದ್ದೀರಾ ಹಾಗಾದ್ರೆ ಅಲ್ವಾ?
ಹೌದು ಸರ್, ಹೌದು.
ಸರಿ ಸರ್, ಈ ಲೇಔಟ್ನ ಹೆಸರೇನು ಸರ್ ಇದು?
ಇದು ಸಾಯಿ ಸಂತೃಪ್ತಿ ಲೇಔಟ್ ಅಂತ ಸರ್, ಈ ಪ್ರಾಜೆಕ್ಟ್ ಸಾಯಿ ಸಂತೃಪ್ತಿ ಅಂತ ಸರ್.
ಸಾಯಿ ಸಂತೃಪ್ತಿ. ಎಕ್ಸಾಕ್ಟಾಗಿ ಯಾವ ಲೊಕೇಶನಲ್ಲಿ ಬರುತ್ತೆ ಇದು?
ಇದು ನಿಮ್ಗೆ ಎಕ್ಸಾಕ್ಟಾಗಿ ಮತ್ಕೂರು ಅಂತ ವಿಲೇಜ್ ಬರುತ್ತೆ.
ಮತ್ಕೂರು.
ಮತ್ಕೂರು ಈ ಕಡೆ ದೊಡ್ಡಬಳ್ಳಾಪುರ ಹೈವೇಯಿಂದ ಸಿಂಗನಾಯಕನಲ್ಲಿ RTO office left ತೊಗೊಂಡ್ರೆ ಮತ್ಕೂರು ಬರ್ತೀರಾ.
ಹ್ಞೂ ಹ್ಞೂ
ಈ ಹೆಸರುಘಟ್ಟ ಮೈನ್ ರೋಡಲ್ಲಿ ಬಂದರೆ ಏನು ನಿಮ್ಗೆ ಚಿಕ್ಕಬಾಣವರಿಂದ ಹೆಸರುಘಟ್ಟ ಬರ್ತಾ ನಿಮಗೆ ICHR ಬರುತ್ತಲ್ಲ, ಹಾರ್ಟಿಕಲ್ಚರ್ ಆಫೀಸ್, ಅಲ್ಲಿ ರೈಟ್ ತೊಗೊಂಡ್ರೆ ಮತ್ಕೂರು ಬರ್ತೀರಾ.
ಹ್ಞೂ ಹ್ಞೂ ಆಲ್ಮೋಸ್ಟ್ ಯಲಹಂಕಕ್ಕೆ ಹತ್ರ ತಾನೇ ಇದು?
ಯಲಹಂಕ ಮತ್ತು ಶಿವಕೋಟೆಗೆ ತುಂಬ ಹತ್ರ ಸರ್, ತುಂಬ ಹತ್ರ.
ತುಂಬ ಹತ್ರ ಇರುವಂಥದ್ದು. ಈ ಶಿವಕೋಟೆಯಿಂದ ಆ್ಯಕ್ಚುಲಿ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ತುಂಬ ನಿಯರ್ ಬೈ ಅಂತ ಹೇಳ್ಬೋದು.
ಅಷ್ಟೇ ಅಷ್ಟೇ.
ಇಲ್ಲಿಂದ ಯಲಹಂಕ ಎಷ್ಟು ದೂರ ಆಗುತ್ತೆ ಸರ್ ಇದು?
ಅಪ್ರಾಕ್ಸಿಮೇಟ್ಲಿ ಯಲಹಂಕ ನಿಮಗೆ ಒಂದು 8 ಕಿಲೋಮೀಟ್ರ್ ಆಗುತ್ತೆ ಸರ್. 8 ಕಿಲೋಮೀಟ್ರ್
8 ಕಿಲೋಮೀಟ್ರ್. ಆರಾಮಾಗಿ 10 ನಿಮಿಷದಲ್ಲಿ ರೀಚ್ ಆಗ್ಬೋದು, ಕರೆಕ್ಟಾ?
ಆರಾಮ್ ಸರ್, 10 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು.
10 ನಿಮಿಷದಲ್ಲಿ ರೀಚ್ ಆಗ್ಬೋದು ಅಂತ ಹೇಳ್ಬೋದು.
ಹೌದು ಹೌದು.
ಸರ್, ಇಲ್ಲಿ ಬೆರಳೆಣಿಕೆ ಸೈಟ್ಗಳು ಮಾತ್ರ ಇರೋದ್ರಿಂದ ಕ್ವಿಕ್ಕಾಗಿ ತೋರಿಸ್ಕೊಂಡ್ ಬಂದ್ಬಿಡೋಣ.
ಹ್ಞೂ Sure sir.
Plus ಇದು ಒಂದೇನಾ, ಸುತ್ತಮುತ್ತಲು ಇನ್ನೂ ಲೇಔಟ್ ಇದೆಯಾ ನಿಮ್ಮದು?
ಸರ್, ಇದು ಪಕ್ಕದಲ್ಲಿ ನಮ್ಮದು ಇನ್ನೊಂದು ಲೇಔಟ್ ಮಾಡ್ತೀವಿ, ಅಂದರೆ ಫೇಸ್ 2 ಅಂತ.
ಹ್ಞೂ ಫೇಸ್ 2, ಇದ್ರದ್ದೇ ಫೇಸ್ 2 ಅಲ್ಲಿ ಅವೈಲೇಬಲ್ ಇದೆ ಸೈಟ್ಗಳು.
ಫೇಸ್ 2 ಅಂತ, ಫೇಸ್ 2 ಸರ್. ಅಲ್ಲಿ ಅವೈಲಬಲ್ ಇದೆ.
ಓಕೆ ಓಕೆ ಓಕೆ.
ಈಗ ನಮಗೆ ಇಲ್ಲಿ ಅವೈಲಬಿಲಿಟಿ ಇಲ್ಲಿ ಕಡಿಮೆ ಆಯಿತು, ಅಲ್ಲಿಗೆ ಹೊಸ ಲೇಔಟ್ ಆದ್ದರಿಂದ ಅಲ್ಲಿ ಅವೈಲಬಿಲಿಟಿ ಜಾಸ್ತಿ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ
ಹ್ಞೂ ಹ್ಞೂ ಜಾಸ್ತಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಖಾತಾ ವಿಚಾರಕ್ಕೆ ಬಂದರೆ ಯಾವ ಖಾತಾ ಬರುತ್ತೆ ಇದು?
ಸರ್. ಇದು ಈ ಖಾತಾ ಅಂತ ಬಂದಾಗ ಇದು ನಿಮಗೆ ಕಂಪ್ಲೀಟಾಗಿ ಈ ಖಾತಾ ಅಂತ ಬರುತ್ತೆ, ಎಲೆಕ್ಟ್ರಾನಿಕ್ ಖಾತಾ.
ಈ ಖಾತಾ electronic ಖಾತಾ.
Yes sir, DC conversion.
DC conversion ಆಗಿದೆಯಾ? Conversion ಆಗಿರುವಂಥದ್ದು. So approved layout.
ಹಾಂ ಸರ್,
ಓಕೆ, ಸೊ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ ನೋಡಿ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ, ನೀವೇ ಫುಲ್ ವಿಸಿಟ್ ಮಾಡ್ದಂಗೆ ಇರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಲೇಔಟ್ ಅಂತ ಹೇಳ್ಬಿಟ್ಟು. ಆಮೇಲೆ ಖುಷಿಯಿಂದ ಬರ್ತೀರಾ ನೀವು. ಸರ್, ಒಂದು ಕಡೆಯಿಂದ ನೋಡ್ಕೊಂಡ್ ಬಂದ್ಬಿಡೋಣ.
ಶೂರ್ ಸರ್, ಎಲ್ಲ ಮುಗೀತಲ್ಲ?
ಆರ್ಚೆಲ್ಲ ರೆಡಿ ಮಾಡಿಬಿಟ್ಟಿದ್ದೀರಾ, ಹೋಗೋಣ.
ಖಂಡಿತ ಸರ್.
ಮೇನ್ ರೋಡ್ಗಿದೆ, ಬನ್ನಿ ವೀಕ್ಷಕರೇ. ಸರ್, ಮೊದಲೇದಾಗಿ ಇಲ್ಲೇ ಮೇನ್ ರೋಡ್ ಬರ್ತಾ ಇದೆ, ಹಿಂಗೆ ಹೋದ್ರೆ ಎಲ್ಲೋಗುತ್ತೆ?
ಹಾಂ ಸರ್. ಸರ್, ಇದು ಸ್ಟ್ರೈಟ್ ಹೋದರೆ ನೀವು ಹೆಸರುಘಟ್ಟಕ್ಕೆ ಜಾಯ್ನ್ ಆಗ್ತೀರಾ.
ಹೆಸರುಘಟ್ಟ.
ಹೆಸರುಘಟ್ಟ ಇಲ್ಲಿಂದ ಲೆಫ್ಟ್ ಒಂದು ರೋಡ್ ಹೋಗುತ್ತೆ. ಈ ರೋಡಿಂದ ಹೋದರೆ ನೀವು ಸಿಂಗ್ನಾಯಕ್ನಲ್ಲಿ RTO office ಮತ್ತು ದೊಡ್ಡಬಳ್ಳಾಪುರ ಮೈನ್ ರೋಡ್ಗೆ ಹೋಗಿ ಜಾಯ್ನ್ ಆಗ್ತೀರಾ.
ಹಾಂ ಹಾಂ, ಅಲ್ಲಿಗೆ ಹೋಗುತ್ತೆ.
ಹಾಂ, ಈ ರೋಡ್ ಕಂಟಿನ್ಯೂ ಆದರೆ ನೀವು ಕಾಕೋಲ್ ಮೈನ್ ರೋಡ್ ಅಂತ ಬರುತ್ತೆ.
ಈ ಕಡೆ ಹೋದರೆ
ಕಾಕೋಲ್ main road Plus ನಿಮಗೆ ಇದು ಬರುತ್ತಲ್ಲ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ, ಅಲ್ಲಿ ಹೋಗಿ ಜಾಯ್ನ್ ಆಗ್ತೀರಾ ಸರ್.
ಕಾರ್ಕೋಡ್ main road. ಹ್ಞೂ ಹ್ಞೂ ಪ್ರೆಸಿಡೆನ್ಸಿ ಹತ್ರ ಇದೆ ಅಲ್ಲಿ.
ತುಂಬ ಹತ್ರ sir, very close sir.
okay, ಆಮೇಲೆ ಇಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಕೂಡ ಇರಬೇಕಲ್ವಾ?
ಹೌದು ಸರ್, ಇದೇ ದೂರಲ್ಲಿ ನೀವು ಈ ಸ್ಟ್ರೈಟ್ ಕಂಟಿನ್ಯೂ ಮಾಡಿದ್ರೆ ಲೆಫ್ಟ್ ತೊಗೊಂಡ್ರೆ ನಿಮಗೆ ಟಾಟಾ ಇನ್ಸ್ಟಿಟ್ಯೂಟ್ ಅಂತ, ಜಸ್ಟ್ 1.5 ಕಿಲೋಮೀಟ್ರ್ ಅಷ್ಟೇ.
ಸರಿ, ತೋರ್ಸೋಣ, ಅಲ್ಲಿಂದ ಕಾಣಿಸುತ್ತೆ ಬೇರೆ ಅದು ಆ್ಯಕ್ಚುಲಿ. ಓಕೆ, ಸೊ ದೊಡ್ಡದಾಗಿ ಆರ್ಚ್ ಕೂಡ ಮಾಡಿದ್ದೀರಾ.
ಹಾಂ ಸರ್, ಇದ್ದಿಲ್ಲ.
ಸೊ ಲಾಸ್ಟ್ ಟೈಮ್ ಆರ್ಚಲ್ಲಿ ಏನೂ ಇರಲಿಲ್ಲ, ಸೊ ಪ್ರಾಪರಾಗಿ ಮಾಡಿದ್ದೀರಾ. ಆ್ಯಂಡ್ ಸೆಕ್ಯೂರಿಟಿ ವೈಸ್ ಬರ್ತಾ ಇದ್ದರೆ ಕ್ಲೀನಾಗಿ ಸೆಕ್ಯೂರಿಟೀಸ್ ಇದೆ ಸರ್.
ಹಾಂ ಸರ್,
ಇವೆಲ್ಲ ಇದು ಕಮರ್ಷಿಯಲ್ ಸೈಟ್ಗಳು,
ಕಮರ್ಷಿಯಲ್ ಸೈಟ್ಸ್ ಬರುತ್ತೆ. ಫ್ರಂಟ್ ಪೋರ್ಷನ್ ಕಮರ್ಷಿಯಲ್ ಬರುತ್ತೆ ಸರ್. ಈ ಕಡೆ ಮತ್ತು ಈ ಕಡೆ ಎರಡು ಕಡೆ ಕಮರ್ಷಿಯಲ್ ಬರುತ್ತೆ, ಕಮರ್ಷಿಯಲ್ ಬರುತ್ತೆ sir.
ಎರಡು ಕಮರ್ಷಿಯಲ್ ಬರುತ್ತಾ? Okay okay okay. And ಪ್ರಾಪರಾಗಿ ಎಲ್ಲ ಇದು ಮಾಡಿಬಿಟ್ಟಿದ್ರಲ್ಲ ಸರ್, ಸೇಫ್ಟಿ.
ಹಾಂ ಸರ್, ಯಾವುದೇ ರೀತಿ ಫುಲ್ ಗೇಟೆಡ್ ಕಮ್ಯುನಿಟಿ ಅಲ್ವಾ, ಹಾಗಾಗಿ ಫುಲ್ ಕಾಂಪೌಂಡೆಲ್ಲ ಇರ್ತದೆ ಸರ್.
ಹಾಂ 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 ಹಾಂ, ಫುಲ್ ಗೇಟೆಡ್ ಕಮ್ಯುನಿಟಿನ ಇದು?
ಹಾಂ ಸರ್, ಸೆಕ್ಯೂರಿಟಿ ಇರ್ತಾರೆ, ಗೇಟ್ ಇರ್ತದೆ, ಆರ್ಚ್ ಇರ್ತದೆ.
ಸೊ ಹಾಂ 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 ಹಾಂ, ಎಲ್ಲ ಇದೆ.
24 ಅವರ್ಸ್ ಸೆಕ್ಯೂರಿಟಿ ಕೊಡ್ತಾ ಇದೀವಿ sir.
Okay, and CC road sir, ಇದು ಎಷ್ಟಾಗಲ ಇದೆ CC road?
ಹಾಂ, completely CC road sir. 30 ಅಡಿ ರೋಡ್ ಸರ್, 30 ಅಡಿ.
30 ಅಡಿ. ಓಕೆ, ಆ್ಯಂಡ್ ಈ ಕಡೆನೂ sites ಬರುತ್ತಾ?
ಹಾಂ ಸರ್, ಇದು ಫ್ರಂಟ್ ಪೋರ್ಷನ್ ಕಮರ್ಷಿಯಲ್, ಹಿಂದ್ಗಡೆ ಬಂದುಬಿಟ್ಟು ನಿಮ್ಗೆ ರೆಸಿಡೆನ್ಷಿಯಲ್ ಸರ್.
ಹ್ಞೂ, ರೆಸಿಡೆನ್ಷಿಯಲ್ ಬರುತ್ತೆ.
ಹಾಂ ಇದು ಫುಲ್ ಪೋರ್ಷನ್ ಕಂಪ್ಲೀಟಾಗಿ ಕಮರ್ಷಿಯಲ್.
ಈ ಕಡೆ ಎಲ್ಲ ಕಮರ್ಷಿಯಲ್ಲೇ ಸರ್.
ಹಾಂ,
ಎಷ್ಟು ಎಕರೆಯಲ್ಲಿ ಮಾಡಿರೋದು ಇದು actually?
Totally 3 acres of land sir ಇದು.
3 ಎಕರೆ.
3 ಎಕರೆ ಲ್ಯಾಂಡು sir.
ಎಷ್ಟು ಸೈಟ್ಗಳು ಬಂದಿದೆ ಸರ್ ಇಲ್ಲಿ?
ಟೋಟಲ್ 65 sites ಬರ್ತೈತೆ ಇಲ್ಲಿ.
65.
65 sites ಬರ್ತಾಯಿದೆ.
ಹಾಂ ಹಾಂ.
ಜೊತೆಗೆ ಮತ್ತೆ 3 ಎಕರೆ ಲ್ಯಾಂಡ್ ಇಲ್ಲಿ ಎಕ್ಸ್ಟೆಂಟ್ ಆಗ್ತೈತೆ.
ಮತ್ತೆ 3 ಎಕರೆ ಯಾವಾಗ ಮಾಡ್ತಾ ಇದ್ದೀರಾ?
ಅಗೇನ್ 3 ಎಕರೆ ಲ್ಯಾಂಡ್ ಎಕ್ಸ್ಟೆಂಟ್ ಆಗ್ತದೆ ಸರ್. ಇದು ಕಂಪ್ಲೀಟ್ ಆಯ್ತಲ್ಲ, ಇದು ಕಂಪ್ಲೀಟ್ ಆದ್ರೆ ಶಾರ್ಟ್ಲಿ ಅದು ಸ್ಟಾರ್ಟ್ ಮಾಡ್ತೀವಿ, ಈಗ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ. ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರಾ? ಓಕೆ. ಆ್ಯಂಡ್ ಈಗ ಸದ್ಯಕ್ಕೆ ಕೆಲವೇ ಕೆಲವು site ಮಾತ್ರ ಅವೈಲೇಬಲ್ ಇದೆ.
ಲಿಮಿಟೆಡ್ sites ಮಾತ್ರ ಈಗ ಅವೈಲೇಬಲ್ ಇರುವಂಥದ್ದು ಸರ್.
ಹಾಂ ಹಾಂ.
ಅದು ಕೂಡ ಅಷ್ಟೇ, ಎಲ್ಲ ಆಲ್ಮೋಸ್ಟ್ ನಾವು ಈಗ ಕಂಪ್ಲೀಟಾಗಿ ರಿಜಿಸ್ಟ್ರೇಷನ್ಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ.
ಯಾವುದು ಈಗ ಇರುವಂಥ ಏನು ಲಿಮಿಟೆಡ್ sites ಇದೆಯೋ ಆ ಲಿಮಿಟೆಡ್ sites ಕೂಡ ನಿಮಗೆ ಇನ್ನು ಬುಕ್ಕಿಂಗ್ ಆಲ್ರೆಡಿ ಈಗ ವಿಸಿಟ್ಸ್ ಆಗ್ತೈತೆ.
ಸರಿ. ಹಾಂ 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 ಹಾಂ.
ಸೊ ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಅಲಾಟ್ ಮಾಡ್ತೀವಿ ಸರ್.
ಅಲಾಟ್ ಮಾಡ್ತಾ ಇರ್ತೀರಾ.
ಹೌದು
ಓಕೆ. ಆಮೇಲೆ ಇನ್ನೊಂದು ಲೇಔಟ್ ಇದೆ ಅಂತಂದ್ರಲ್ಲ, ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅದು ಆ್ಯಕ್ಚುಲಿ?
ಹೌದು ಸರ್. ಜಸ್ಟ್ ಇಲ್ಲಿಂದ ಒಂದು ನಮಗೊಂದು 300 ಮೀಟರ್ಸ್ ಅಷ್ಟೇ, 300 ಮೀಟರ್ ಅಷ್ಟೇ ಸರ್, ಅಷ್ಟೇ.
300 ಅಷ್ಟೇನಾ? Okay okay. And ಇಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಅಂತ ಬಂದಾಗ ರೋಡ್ ಅಂತೂ ಚೆನ್ನಾಗಿದೆ.
ಹಾಂ ಹಾಂ, ಓಕೆ.
ಆ್ಯಂಡ್ ಸಿವೇಜ್ ಮತ್ತು ನಮ್ಮ ಚರಂಡಿ ವ್ಯವಸ್ಥೆ, ಇದಕ್ಕೆಲ್ಲ ಏನು ವ್ಯವಸ್ಥೆ ಮಾಡಿದ್ದೀರಾ?
ಹಾಂ ಸರ್. ಸರ್ ಇಲ್ಲಿ ಡ್ರೈನು ಸ್ಯಾನಿಟರಿ ಸಿಸ್ಟಮ್ಸ್ ಎಲ್ಲ ಮುಗಿಸಿದ್ದೀವಿ.
ಹಾಂ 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 ಹಾಂ.
ಈ ಡ್ರೈನ್ ಬಂದ್ಬಿಟ್ಟು ಮುಂದೆ ಹೇಗೆ ಸ್ಟ್ರೈಟ್ ಕಂಟಿನ್ಯೂಯೇಷನ್ ಆಗುತ್ತೆ.
Okay okay okay.
ಇದ್ರ ಸ್ಯಾನಿಟರಿ ಸಿಸ್ಟಮ್ ಬಂದ್ಬಿಟ್ಟು STP ಅಂತ ಮಾಡಿದ್ದೀವಿ ಅಲ್ಲಿ.
ಎಷ್ಟು ಬಿ ಮಾಡಿದ್ದೀರಾ?
STP full complete ಆಗಿದೆ.
ಓಕೆ. ಬಾಕ್ಸ್ ಟೈಪ್ ಮಾಡಿದ್ದೀರಾ?
STP ಮಾಡಿದ್ವಿ. ಹಾಂ
ಓಕೆ. And power sir?
ನೋಡಿ ಸರ್, ಕೇಬಲ್ ಸಿಸ್ಟಮ್ ಥರ ಕೇಬಲ್.
ಎಲ್ಲ ಕೇಬಲ್ ಸಿಸ್ಟಮ್ ಅಲ್ವಾ? ಸೇಫು.
ಹಾಂ, ಯಾವ BMRDA ಕೂಡ ಈ ಲೇಔಟ್ ಮಾಡಲ್ಲ ಸರ್.
ಓಕೆ. ಹೌದಾ ಸರ್?
ಹಾಂ ಹೌದು, ನೀವೇ ನೋಡ್ಬೋದಲ್ಲ, ಸರೌಂಡಿಂಗ್ ಕಾಂಪೌಂಡ್ ಆಗ್ಬೋದು, ಎಲೆಕ್ಟ್ರಿಸಿಟಿ ಆಗ್ಬೋದು, ಇಂಡಿವಿಜುವಲ್ ಸ್ಟ್ರೀಟ್ ಲೈಟ್ಸ್ ಆಗ್ಬೋದು, ಈಚ್ ಆ್ಯಂಡ್ ಎವ್ರಿಥಿಂಗ್ ನಾವು ಕಂಪ್ಲೀಟ್ ಮಾಡಿದ್ದೀವಿ ಸರ್.
ಅಂಥದ್ರಲ್ಲಿ ಚೆನ್ನಾಗಿ ಮಾಡಿದ್ದೀರಾ ಇಲ್ಲಿ. ಓಕೆ ಸರ್. ಹಾಂ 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 ಹಾಂ. ಎಲ್ಲ ಮಾಡಿದ್ದೀರಾ ಕರೆಕ್ಟಾಗಿ. ಹಾಂ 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 ಹಾಂ. ಓ, ಸ್ಟ್ರೀಟ್ ಲೈಟೆಲ್ಲ ಆಗಿಬಿಟ್ಟಿದ್ದೀರಾ ಆಲ್ರೆಡಿ.
ಹಾಂ,
ಸೊ ವೀಕ್ಷಕರೇ ನೋಡ್ಬೋದು, ಸ್ಟ್ರೀಟ್ ಲೈಟು ಆಮೇಲೆ ಕೇಬಲ್ ಕನೆಕ್ಷನ್ಸು ಪ್ರತಿಯೊಂದು ಕೂಡ ಇಲ್ಲಿ ವ್ಯವಸ್ಥೆ ಆಗಿದೆ. ಕುತ್ಕೊಳ್ಳೋದಕ್ಕೆ ಸೀನಿಯರ್ ಸಿಟಿಸನ್ಗೆ ಇರ್ಬೋದು, ಲೇಡೀಸ್ಗೆ ಈ ಥರ ಕಟ್ಟೆಗಳು ಎಲ್ಲ ಕಡೆ ಕಟ್ಟೆ ಬಂದಿದೆ.
ಎಸ್,
ಸರ್, ಕಾರ್ನರ್ site ಯಾವುದಾದ್ರೂ ಅವೈಲೇಬಲ್ ಇದೆಯಾ ಹೇಗೆ?
ಹೌದು ಸರ್. ಕಾರ್ನರ್ sites ಇಲ್ಲಿ ಯಾವುದೂ ಇಲ್ಲ ಸರ್, ಎಲ್ಲ ಮುಗೀತು ಸರ್.
ಎಲ್ಲ ಖಾಲಿ ಆಗಿಬಿಟ್ಟಿದೆಯಾ? ಓಕೆ, ಬನ್ನಿ ಸರ್, ಹಾಗೆ ವಾಕ್ ಮಾಡೋಣ. ಸೊ ಮುಂದೆ ಹೋಗ್ತಾ ಹೋಗ್ತಾ ವೀಕ್ಷಕರೇ ನಿಮಗೆ ಬೇರೆ ಬೇರೆ ಇದು ಸಿಗುತ್ತೆ.
ಶೂರ್.
ಸರ್, ಇವಾಗ ಅವೈಲೇಬಲ್ ಇರೋದ್ರಲ್ಲಿ ನಮಗೆ ಯಾವ್ಯಾವ ಡೈಮೆನ್ಷನ್ ಸಿಗುತ್ತೆ, ಯಾವ್ಯಾವ ಫೇಸಿಂಗ್ ಅವೈಲೇಬಲ್ ಇದೆ?
ಓಕೆ ಸರ್, ಇಲ್ಲಿ 30-40 ಇದೆ.
ಹ್ಞೂ
30-40, 30-50, ಓಕೆನಾ?
ಹ್ಞೂ ಹ್ಞೂ
ಸೊ 20 by 50 ಈ ಥರ 3 ಡೈಮೆನ್ಷನ್ ಸಿಗುತ್ತೆ ಸರ್.
20 by 50 ಈ ಥರ ಮೂರು ಡೈಮೆನ್ಷನ್ಸು ಅವೈಲೇಬಲ್ ಇರುವಂಥದ್ದು.
20-50. ಹೌದು ಹೌದು
ಓಕೆ ಓಕೆ ಓಕೆ, ಸೂಪರ್ ಅಂತ ಹೇಳ್ಬೋದು. ಆ್ಯಂಡ್ ವೀಕ್ಷಕರೇ ನೋಡ್ಬೋದು, ಎಲ್ಲ ವ್ಯವಸ್ಥೆ ನೀಟಾಗಿದೆ. ಸರ್, ನೀರಿಗೇನು ವ್ಯವಸ್ಥೆ ಮಾಡಿದ್ದೀರಾ ಇಲ್ಲಿ?
ಸರ್. ನಾವು ಫಸ್ಟೇ ಲೇಔಟ್ ಸ್ಟಾರ್ಟ್ ಮಾಡಿದಾಗ ಇನಿಷಿಯಲ್ ಸ್ಟೇಜಲ್ಲಿ ಬೋರ್ವೆಲ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆಲ್ರೆಡಿ ಬೋರ್ವೆಲ್ ಇದೆ ಸರ್, ಬೋರ್ವೆಲ್ ಇದೆ ಸರ್.
ಸೊ ಅಲ್ಲಿ ಬೇರೆ ಬೋರ್ವೆಲ್ ಇದೆ ಅಲ್ವಾ? ಅಲ್ಲಿ ತನಕ ವಾಕ್ ಮಾಡ್ತೀವಲ್ಲ, ಆವಾಗಲೇ ಅಲ್ಲಿ ಹೋದಾಗ ತೋರಿಸ್ಬಿಡೋಣ ಬೋರ್ವೆಲ್ ಎಲ್ಲ.
Sure sure.
So ಆಮೇಲೆ ಗಿಡಗಳ ವ್ಯವಸ್ಥೆ, ಒಂದು ಲೇಔಟ್ ಅಂದರೆ ಗಿಡ ಬೇಕು, ಹೌದು?
ಅಲ್ಲಿ ನೋಡಿ ಸರ್, ಬೇಕೇ ಬೇಕು ಸರ್. ಹಾಗಾಗಿ ಗಿಡಗಳೆಲ್ಲ ಹಾಕ್ಸ್ಬಿಟ್ಟಿದ್ವಿ ನೋಡಿ ಸರ್.
ಹ್ಞೂ ಹ್ಞೂ. ಸೊ ಪ್ರತಿಯೊಂದು ಕಡೆಗೂ ಪ್ಲಾಂಟಿಂಗ್ ಮಾಡಿದ್ದೀರಾ?
ಹಾಂ,
ಓಕೆ, ತುಂಬ ಚೆನ್ನಾಗಿದೆ. ಈ ಒಳಗಡೆ ರೋಡ್ ಎಷ್ಟಾಗಲ ಬರುತ್ತೆ?
ಇದು ಅಷ್ಟೇ ಸರ್, ಸೇಮ್ 30 ಫೀಟ್.
ಓ, ಇಲ್ಲೂ 30, ಇದು ಒಳಗಡೆ 30ನೇನಾ?
ನಮ್ಮ ಸ್ಟ್ಯಾಂಡರ್ಡ್ ಡೈಮೆನ್ಷನ್ಸ್ ಬಂದ್ಬಿಟ್ಟು 30 ಫೀಟ್ ಸರ್.
ಓಕೆ, ಇದು ಇದಲ್ವಾ ಚರಂಡಿ ವ್ಯವಸ್ಥೆ, ಇದು ಸಿವೇಜು
ಚರಂಡಿ ವ್ಯವಸ್ಥೆ ಇದು. ಸಿವೇಜು ಇಲ್ಲಿ ಡೈರೆಕ್ಟಾಗಿ ನಿಮ್ಗೆ ಹೋಗಿ STPಗೆ ಜಾಯ್ನ್ ಆಗ್ತದೆ, ಜಾಯ್ನ್ ಆಗುತ್ತೆ.
STPಗೆ ಜಾಯಿನ್ ಆಗುತ್ತೆ. ಓಕೆ, ಇದೇನು ಕಾಂಪೌಂಡ್ ಹಾಕಿಟ್ಟಿದ್ದೀರಲ್ಲ ಚಿಕ್ಕದಾಗಿ?
site ತೊಗೊಂಡಿರೋದು ಆಲ್ರೆಡಿ ಒಂದು ಮಾರ್ಕ್ ಮಾಡ್ಕೊಂಡಿರೋಂಥದ್ದು ಸರ್.
ಓ, ತಗೊಂಡವ್ರು ಮಾರ್ಕ್ ಮಾಡ್ಕೊಂಡಿರೋದಾ?
ಹಾಂ,
ಅಲ್ಲೊಂದು ಮನೆಗೆ ಥರ ಮಾಡಿ ಶೆಡ್ ಮಾಡಿಬಿಟ್ಟಿದ್ದಾರೆ, ಅದು ಕೂಡ ತಗೊಂಡವ್ರದ್ದೇನದು?
ಕಾಂಪೌಂಡ್ ಹಾಕೊಂಡಿರೋ ಸರ್ ಅವರು. ಹಾಂ, ತೊಗೊಂಡಿರೋಂಥವ್ರು ಕಾಂಪೌಂಡ್ ಹಾಕೊಂಡಿರೋದು, ಸೇಫ್ಟಿ ಪರ್ಪಸ್.
ಹ್ಞೂ ಹ್ಞೂ ಹ್ಞೂ, ಸೇಫ್ಟಿ ಮಾಡ್ಕೊಂಡಿರೋದು.
ಹೌದು
ಓಕೆ ಓಕೆ ಓಕೆ. ಸೊ ವೀಕ್ಷಕರು ನೋಡ್ಬೋದು, ಇಷ್ಟೊಂದು ಪ್ರಾಪರಾಗಿ ಮಾಡಿರುವಂಥ ಲೇಔಟು ಸುತ್ತಮುತ್ತಲು ನಿಮ್ಗೆ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಓಕೆ, 30-40, 30-50, 20 50 ಇಷ್ಟೇ ಸರ್ ಅಲ್ವಾ ಅವೈಲೇಬಲ್ ಇರೋದು?
ಹಾಂ, ಹೌದು ಸರ್.
Okay, super. And ಸುತ್ತಮುತ್ತಲು ಕನೆಕ್ಟಿವಿಟಿ ಬಗ್ಗೆ ಸ್ವಲ್ಪ ಹೇಳಿ ಸರ್. ಇಲ್ಲಿಂದ ಎಲ್ಲೆಲ್ಲಿ ಹೋಗ್ಬೋದು ನಾವು, ಏನು ಕತೆ ಸ್ವಲ್ಪ?
ಸರ್, ಇದು ಮಿಡ್ಲ್ ಪ್ರೈಮ್ ಲೊಕೇಶನ್ ಇದೆ ಆ್ಯಕ್ಚುಲಿ. ಇದು ಬಂದ್ಬಿಟ್ಟು ನಿಮಗೆ ಯಲಹಂಕ ದೊಡ್ಡಬಳ್ಳಾಪುರ ಹೈವೇ ಪ್ಲಸ್ ಈ ಕಡೆ ಹೆಸರುಘಟ್ಟ ಚಿಕ್ಕಬಾಣವರ ಇದೆಯಲ್ಲ, ಈ ಮೈನ್ ರೋಡ್ ಎರಡಕ್ಕೂ ಮಧ್ಯದಲ್ಲಿ ಬರುತ್ತೆ.
ಹಾಂ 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 ಹ್ಞೂ ಹೌದು. ಓಕೆ.
ಲೆಫ್ಟ್ಗೆ ಹೋದರೆ ನೀವು ರಾಜನಕುಂಟೆಗೆ ಹೋಗ್ತೀರಾ, ರೈಟ್ಗೆ ಹೋದರೆ ಸಿಂಗನಾಯಕನಹಳ್ಳಿಗೆ ಹೋಗ್ತೀರಾ, ಸೊ ಸ್ಟ್ರೈಟ್ ಹೋದರೆ ನೀವು ಹೆಸರುಘಟ್ಟಗೆ ಹೋಗ್ತೀರಾ.
ಹ್ಞೂ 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 ಸರಿ,
ಮಿಡ್ಲ್ ಪ್ಲೇಸಲ್ಲಿ ಇದ್ದೀವಿ.
ಹೆಸರುಘಟ್ಟಾಗಿ ಹೋಗ್ತೀವಿ.
ಸೊ ಈ ಕಡೆ ನಿಮಗೆ BDA ಲೇಔಟ್ಗೂ ಹತ್ರ ಆಗ್ತದೆ.
ಓಕೆ. BD Shivaram ಕಾರಂತ್ಗೂ ಹತ್ರ ಆಗುತ್ತಾ?
Shivaram Karanth layout ಅಂತ ಆಗ್ತದೆ, ಅದಕ್ಕೂ ನಿಯರ್ ಆಗ್ತದೆ ಸರ್.
ಎಷ್ಟು ದೂರ ಆಗುತ್ತೆ ಶಿವರಾಮ್ ಕಾರಂತ್?
ಶಿವರಾಮ್ ಕಾರಂತ್ ನಿಮ್ಗೆ ಅರೌಂಡ್ ಒಂದು 2 ಕಿಲೋಮೀಟ್ರು, 2 ಕಿಲೋಮೀಟ್ರು
2 ಕಿಲೋಮೀಟ್ರು ಸರ್. ಆಮೇಲೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಯಾವ್ದು ಬರುತ್ತೆ ನಮಗೆ ಇಲ್ಲಿ?
ಸರ್. ಈ ಸ್ಕೂಲು ಕಾಲೇಜಸ್ ಅಂದ್ರೆ ಮೇಜರ್ ಇರೋದೇ ಇಲ್ಲಿ ಸ್ಕೂಲ್ಸ್ ಕಾಲೇಜಸ್ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಕಡೆ ಪ್ರೆಸಿಡೆನ್ಸಿ ಕಾಲೇಜ್ ಇದೆ, ಈ ಕಡೆ ವಿಬ್ಗಯೋರ್ ಸ್ಕೂಲ್ ಅಂತ ಇದೆ, ಸೊ ನಿಟ್ಟೆ ಮೀನಾಕ್ಷಿ ಸ್ಕೂಲು ಮತ್ತು ಕಾಲೇಜಸ್ ಅಂತ ಇದೆ.
ಹ್ಞೂ ಸುಮಾರು ಇದೆ ಅಂತ ಹೇಳ್ತೀರಾ.
ಸೊ ಸುಮಾರು ಇದೆ ಸರ್ ಇಲ್ಲಿ ಸ್ಕೂಲು ಕಾಲೇಜಸ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಹಾಗೇ ಇಲ್ಲ.
ಹಾಸ್ಪಿಟಲ್ ಎಲ್ಲ ಬಂದರೆ?
ಹಾಸ್ಪಿಟಲ್ ಬಂದರೆ ನಿಮ್ಗೆ ಈ ಕಡೆ ಪ್ರಕ್ರಿಯೆ ಹಾಸ್ಪಿಟಲ್ ಸಿಗ್ತದೆ. ಯಲಹಂಕಕ್ಕೆ ಹೋದರೆ ನಿಮಗೆ ಲೆಕ್ಕನ ಕೌಂಟ್ಲೆಸ್ ಕೌಂಟ್ಲೆಸ್ ಇದೆ ಸರ್.
ಸರಿ, ಕೌಂಟ್ಲೆಸ್ಸು ಅಲ್ವಾ?
ಹಾಂ
ಸೊ ಒಂದ್ಸತಿ ನಾವು ಯಲಹಂಕ ರೀಚ್ ಆಗಿಬಿಟ್ರೆ ಏನು ಬೇಕೋ ಅದೆಲ್ಲ ಆಗುತ್ತೆ.
ಹಾಂ ಸರ್, ಜಸ್ಟ್ ನಮ್ಗೆ ಬರೀ 10 ಮಿನಿಟ್ಸ್ ವಾಕ್ ಅಷ್ಟೇ sir, 10 minutes journey.
10 ನಿಮಿಷ. ಸರಿ, ಇನ್ನು ಕನೆಕ್ಟಿವಿಟಿ ಅಂತ ಬಂದಾಗ ಈ ಬಸ್ ಇರ್ಬೋದು, train ಇರ್ಬೋದು, ಏರ್ಪೋರ್ಟ್ಗೆ ಹೋಗೋದು, ಇವಾಗೆಲ್ಲ ಏನು ಹೆಂಗೆ ಹೋಗ್ಬೋದು ನಾವು?
Okay okay ಓಕೆ. ಹ್ಞೂ ಹ್ಞೂ ಸರ್, ಏರ್ಪೋರ್ಟ್ಗೆ ನಿಮ್ಗೆ ಜಸ್ಟ್ ಒಂದು 20 ಮಿನಿಟ್ಸಲ್ಲಿ ನೀವು ರೀಚ್ ಆಗ್ಬೋದು ಈ ಕಡೆಯಿಂದ, ಬರೀ 20 ನಿಮಿಷ sir.
20 ನಿಮಿಷ. Okay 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 okay.
ಯಾಕಂತಂದರೆ ಇಲ್ಲಿಂದ ನೀವು ಮುಂದೆ ಹೋಗಿ ರೈಟ್ ತೊಗೊಂಡ್ರೆ ಕಾಕೋಲ್ ಮೈನ್ ರೋಡ್ ಬರುತ್ತೆ.
ಹ್ಞೂ
ಕಾಕೋಲ್ ಮೈನ್ ರೋಡಿಂದ ನೀವು ಡೈರೆಕ್ಟಾಗಿ ಹೋಗಿ ರಾಜನಕುಂಟೆ, ರಾಜನಕುಂಟೆಯಿಂದ ನೀವು airport road ಜಸ್ಟ್ 20 ಮಿನಿಟ್ಸ್ ಅಷ್ಟೇ, ಬರೀ 20 ನಿಮಿಷ ಅಷ್ಟೇ ಸರ್.
ಹ್ಞೂ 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 20 ಮಿನಿಟ್ಸು. ರೈಲ್ವೆ ಸ್ಟೇಷನ್ ಅಂತ ಬಂದರೆ?
ರೈಲ್ವೆ ಸ್ಟೇಷನ್ ಅಂತ ಬಂದು ನಿಮ್ಗೆ ಎರಡು ಥರ ಐತೆ, ಇಲ್ಲಿ ರಾಜನಕುಂಟೆ ಐತೆ, ಅದು ಬಿಟ್ಟರೆ ನಿಮ್ಗೆ ಈ ಕಡೆ ಚಿಕ್ಕಬಾಣವರ, ಚಿಕ್ಕಬಾಣವರ ರೈಲ್ವೆ ಗೊಲ್ಲಳ್ಳಿ ಮೂರು ಕಡೆ ಸಿಗುತ್ತೆ ಸರ್.
ಹಾಂ ಹಾಂ ಚಿಕ್ಕಬಾಣವರ. ಓಕೆ, ಯಲಹಂಕದಲ್ಲೂ ಇದೆಯಲ್ಲ ಸರ್? ಹಾಂ, ಯಲಹಂಕದಲ್ಲೂ ಇದೆಯಲ್ಲ, ಅದೇ ಹೇಳಿದ್ದು ಮೇನ್ ಅದು ಆ್ಯಕ್ಚುಲಿ.
ಯಲಹಂಕ ಐತಲ್ಲ ಮೇಜರ್, ಯಲಹಂಕ ಇದೆಯಲ್ಲ.
ಸೂಪರ್ ಅಂತ ಹೇಳ್ಬೋದು.
ಹೌದು ಸರ್.
ವೀಕ್ಷಕರೇ, ಬೋರ್ ಬಗ್ಗೆ ನೀವು ಕೇಳಿದ್ರಲ್ಲ, ನಾನು ಕೇಳಿದೆ ಆ್ಯಕ್ಚುಲಿ. ನೋಡಿ, ಸರಿ ಇಲ್ಲ ಅಲ್ವಾ ಬೋರ್ ಹಾಕಿರೋದು?
ಹಾಂ, ಇದೆ ಸರ್,
ಸೊ ಪ್ರಾಪರ್ ವಾಟರ್ ಸಿಗುತ್ತಾ ಸರ್ ಎಲ್ಲರಿಗೂ?
ಆಲ್ರೆಡಿ ನಿಮ್ಗೆ ತೋರಿಸಿದ್ವಿ.
ಹಾಂ,
ಇನ್ನೂ 3 ಇಂಚಸ್ ನೀರು ಬರ್ತವೆ ಇಲ್ಲಿ, 3 ಇಂಚು ನೀರು ಬರ್ತವೆ.
3 ಇಂಚಸ್ ನೀರು ಬರುತ್ತಾ? STP ಮಾಡಿದ್ದೀರಾ ಸರ್ ಇಲ್ಲಿ?
STP last sir.
So ಇಲ್ಲಿ ಕಾರ್ನರಲ್ಲಿ ಮಾಡಿರೋದು.
ಹ್ಞೂ
ಸೊ ವೀಕ್ಷಕರೇ, ಫಸ್ಟು ಬೋರ್ ತೋರಿಸ್ಬಿಡ್ತೀನಿ. ಸೊ ನೋಡಿ, ಇಲ್ಲಿ ಬೋರ್ ಇದೆ, 3 ಇಂಚ್ ನೀರಿದೆ ಅಂತೆ. ಸೊ ಅದೇ ರೀತಿಯಲ್ಲಿ ನೋಡಿ, ಇಲ್ಲಿ ಪ್ರಾಪರ್ ನಂಬರಿಂಗ್ ಎಲ್ಲ ಹಾಕಿದ್ದೀರಾ ನೀಟಾಗಿ.
ಹಾಂ,
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅಲ್ವಾ ಇದು? 02.
1 1 1.
ಓಕೆ. ಸೊ ಇಲ್ಲಿ STP ಮಾಡಿದ್ದೀರಾ ಲಾಸ್ಟಲ್ಲಿ ತಾನೇ ಇದು ಹೇಳ್ತಾ ಇರೋದು ನೀವು?
ಹ್ಞೂ ಲಾಸ್ಟು
ಓಕೆ. ಸೊ ಇಲ್ಲಿ ವೀಕ್ಷಕರೇ STP ಮಾಡಿರುವಂಥದ್ದು. ಓಕೆ. ಸೊ ಇಲ್ಲೆಲ್ಲ ಸೇಲ್ ಆಗಿಬಿಟ್ಟಿದೆ ಸರ್ ಇಲ್ಲಿ?
ಆಗಿದೆ ಸರ್, sites ಆಗಿವೆ
ಸೊ ಯಾವ ಕಡೆ ಅವೈಲೇಬಲ್ ಇರೋದು ಇವಾಗ?
ಸರ್. ಫ್ರಂಟಲ್ಲಿ ನಿಮ್ಗೆ ಇಲ್ಲೊಂದು 2 site ಖಾಲಿ ಇದೆ, ಆ ಕಡೆ ಒಂದು 2 site, ಅಲ್ಲಿ ಫ್ರಂಟಲ್ಲಿ ಫಸ್ಟ್ ರೋಡಲ್ಲಿ ಒಂದು 2 site ಖಾಲಿ ಇದೆ.
ಸರಿ, ಹಾಂ, ಆ ಕಡೆ ಎಲ್ಲ ಖಾಲಿ ಇದೆ.
ಖಾಲಿ ಖಾಲಿ.
ಓಕೆ. ಸೊ ಎರಡು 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 ಈ ಥರ ಖಾಲಿ ಖಾಲಿ ಇದೆ ಮಧ್ಯ ಮಧ್ಯದಲ್ಲಿ ಅಲ್ವಾ?
ಹೌದು ಹೌದು ಹೌದು
ಸೊ ಬಂದು ವಿಸಿಟ್ ಮಾಡಿದ್ರೆ ನೀಟಾಗಿ ಗೊತ್ತಾಗುತ್ತೆ ಅಂತ ಹೇಳ್ತೀರಾ.
ಹೌದು ಸರ್.
ಓಕೆ ಸರ್, ಆಮೇಲೆ ಕಾಂಪೌಂಡು ಹಾಕಿದ್ದೀರಾ ಲೇಔಟಲ್ಲಿ ಪರ್ಫೆಕ್ಟಾಗಿ ತಾನೇ ಇದು?
ಹ್ಞೂ show sir,
so ವೀಕ್ಷಕರಿಗೆ ನೀಟಾಗಿ ತೋರಿಸ್ಬಿಡೋಣ ವೀಕ್ಷಕರೇ.
surrounding compound.
ಫ್ರಂಟಲ್ಲಿ ನಿಮಗೆ ಅಲ್ಲಿ ಜಾಲಿ ಬರುತ್ತೆ, ಸುತ್ತಲೂ ನಿಮಗೆ ಇಲ್ಲಿ ಕಾಂಪೌಂಡ್ ಬರುತ್ತೆ.
ಹಾಂ, ಹೌದು ಹೌದು ಸರ್.
ಪ್ರಾಪರ್ ಕಾಂಪೌಂಡ್ ಅಲ್ವಾ ಸರ್ ಇದು? ಸೊ ಈ ಕಡೆ ಎಲ್ಲ ತನಕನೂ ಕೂಡ ನೋಡಿ, ಆ ಕಡೆಯಿಂದನೂ ಕೂಡ ಕಂಪ್ಲೀಟ್.
ಅದು ಲ್ಯಾಂಡ್ ಎಕ್ಸ್ಟೆಂಟ್ ಆಗುತ್ತದೆ, ಅದರಿಂದ ಅದು ಓಪನ್ ಇರುತ್ತೆ.
ಇಲ್ಲಿ ಲ್ಯಾಂಡ್ ಎಕ್ಸ್ಟೆಂಡ್ ಆಗತ್ತಂತ ಓಪನ್ ಬಿಟ್ಟಿದ್ದೀರಾ.
ಹೌದು
ಅದು ಬಿಟ್ಟರೆ ಆ ಕಡೆ ಎಲ್ಲ ರೆಗ್ಯುಲರಾಗಿ ಎಲ್ಲ ಕಡೆ ಬಂದುಬಿಟ್ಟಿದೆ ಕಾಂಪೌಂಡು.
ಹೌದು.
ಕರೆಕ್ಟಾ ಸರ್ ಇದು?
ಹ್ಞೂ
ಸೆಕ್ಯೂರಿಟಿ ವೈಸ್ ಚೆನ್ನಾಗಿದೆ ಹಾಗಾದರೆ.
ಹೌದು
ಸೊ ವೀಕ್ಷಕರೇ, ಆಲ್ಮೋಸ್ಟ್ ಕನೆಕ್ಟಿವಿಟಿ ಬಗ್ಗೆ ಕೇಳಿದ್ದೀನಿ.
ಸರ್, ಆಮೇಲೆ ದಿನ ಬೆಳಗ್ಗೆ ಇದ್ದಾಗ ನಮಗೆ ಹಾಲು ಬೇಕು, ಹಣ್ಣು ಬೇಕು, ಗ್ರೋಸರಿ ಬೇಕು, ಸಾಮಾನ್ ತರಕ್ಕೆ ಎಲ್ಲ ಹೋಗೋದು ಸರ್ ಇಲ್ಲಿ ಹತ್ರದಲ್ಲಿ?
ಓಕೆ ಸರ್, ಈ ಕಡೆ ಬಂದ್ಬಿಟ್ಟು ನಿಮಗೆ ಫ್ರೆಶ್ ವೆಜಿಟೇಬಲ್ಸ್ ಸಿಗ್ತಾವೆ ಸರ್.
ಹ್ಞೂ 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 ಓಕೆ, ಸರಿ
ಯಾಕಂತಂದರೆ ಈ ಕಡೆ ರೈತರೆಲ್ಲ ಬೆಳೆದು ಅವರೇ ಮಾರ್ತಾರೆ. ಈಗ ಮಾರ್ಕೆಟಿಗೆ ಹೋದ್ರೆ ಮಾರ್ಕೆಟ್ 2 ದಿನ 3 ದಿನ ಎಲ್ಲ ಮಾರ್ಕೆಟಿಗೆ ಬರ್ತವೆ. ಇಲ್ಲಿ ಹಾಗಲ್ಲ, ರೈತರು ಬೆಳೆದು ಅವರೇ ಅಲ್ಲಿ ರೋಡ್ ಸೈಡ್ ಎಲ್ಲ ಮಾರ್ತಾ ಇರ್ತಾರೆ.
ಸರಿ. ಹ್ಞೂ
ಈ ನಮ್ಮ ಮದ್ಕೂರ್ ಆಗ್ಬೋದು, ಈ ಅಗ್ರಿಕಲ್ಚರ್ ಆಫೀಸ್ ಇದೆಯಲ್ಲ, ಅಗ್ರಿಕಲ್ಚರ್ ಆಫೀಸ್ ಹತ್ರ ಮಾರ್ತಾ ಇರ್ತಾರೆ.
ಹ್ಞೂ
ನಿಮಗೆ ಫ್ರೆಶ್ ವೆಜಿಟೇಬಲ್ಸ್ ಸಿಗ್ತವೆ ಸರ್.
ಫ್ರೆಶ್ ವೆಜಿಟೇಬಲ್ ಸಿಗುತ್ತೆ.
ಶೂಸ್
ಅಂಗಡಿ ಹಾಲು ಹಣ್ಣು ಬೇಕು, ಗ್ರೋಸರಿ ಬೇಕು ಅಂದರೆ ಇಲ್ಲ ಹತ್ರ ಇದೆಯಾ?
ಮತ್ಕೂರು ವಿಲೇಜಲ್ಲಿ ಸಿಗ್ತವೆ ಸರ್. ತುಂಬ ಹತ್ರ, ವಾಕಬಲ್ ಸರ್, ಖಂಡಿತ ಸರ್.
ವಾಕೇಬಲ್ ಅಲ್ವಾ? ಹೋಗಿ ಬಂದುಬಿಡ್ಬೋದು. <laughs> ಸೂಪರಾಗಿ ಹೇಳಿದ್ರಿ ಸರ್. ಇವಾಗ ಸ್ವಲ್ಪ ಪ್ರೈಸ್ ಬಗ್ಗೆ, ಬ್ಯಾಂಕ್ ಲೋನ್ ಬಗ್ಗೆ ಎಲ್ಲ ಮಾತಾಡ್ಕೊಬೇಕು.
ಸರ್ ಹಾಂ ಖಂಡಿತ.
ಬನ್ನಿ, ಅಲ್ಲಿ ಇದ್ಕೊಂಡು ಹೆಚ್ಚಿನ ಮಾಹಿತಿನ ತಗೊಳ್ಳೋಣ. ಸರ್, ಲೇಔಟ್ ಎಲ್ಲ ನೋಡ್ಕೊಂಡ್ ಬಂದರೆ ಓಕೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದೀರಾ, ವರ್ತಿದೆ ಅಂತೂ ಗ್ಯಾರಂಟಿ 100% ವರ್ತಿದೆ.
ಹಾಂ ಸರ್. ಹಾಂ ಓಕೆ sir, just 2500 rupees per square feet quote ಮಾಡ್ತಾಯಿದ್ದೀವಿ ಸರ್, ಅಷ್ಟೇ ಸರ್.
ಪ್ರೈಸ್ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ? 2,500. ಸರ್, ಸುತ್ತಮುತ್ತಲು ರೇಟ್ ಓಡ್ತಾ ಇದೆಯಾ? ಅಷ್ಟೇ ರೇಟ್ ಓಡ್ತಾ ಇದೆಯಾ?
ಈ ವರ್ತ್ ಇದೆ ಸರ್.
ವರ್ತಿದೆಯಾ ಇದು? ಹಾಂ ಹಾಂ, ಪಕ್ಕದಲ್ಲಿದೆಯಾ?
ಅದಕ್ಕಿಂತ ಕಡಿಮೆ ಬೆಲೆ ನೋಡ್ತಾ ಇರೋರು ನಮ್ಮದು ಮತ್ತೊಂದು ಲೇಔಟ್ ಇದೆ, ಪಕ್ಕದಲ್ಲೇ ಇದೆ.
ಅದಕ್ಕಿಂತ ಕಮ್ಮಿ ಕೊಡ್ತೀರಾ?
ಅದಕ್ಕೆ ಇದಕ್ಕಿಂತ ಕಡಿಮೆ ಕೊಡ್ತೀವಿ, ಬರೀ 1800 ರೂಪಾಯಿ ಕೊಡ್ತೀವಿ ಸರ್.
ಯಾವ ರೇಟಿಗೆ ಕೊಡ್ತಾ ಇದ್ದೀರಾ? ಸೊ 1800ಕ್ಕೆ ಇನ್ನೊಂದು ಲೇಔಟು, 2,500ಕ್ಕೆ ಈ ಲೇಔಟು.
ಹೌದು, ಈ ಲೇಔಟ್.
ಸೊ ಈ ರೀತಿ ಡೆವಲಪ್ ಆಗಿರೋದಿದ್ರೆ ಇಲ್ಲಿ ಬರಲಿ, ಇಲ್ಲ ರೇಟ್ ನಮ್ಗೆ ಸ್ವಲ್ಪ ಕಮ್ಮಿ ಬೇಕು ಅಲ್ಲಿ ಬರಲಿ.
ಹೌದು ಹೌದು ಸರ್, 100% ಸರ್.
ಕರೆಕ್ಟಾ ಇದು? ಸರ್, ಒಂದು ಕೆಲಸ ಮಾಡೋಣ, ಲೇಔಟ್ ನೋಡ್ಕೊಂಬಂದ್ಬಿಡೋಣ ಹಾಗಾದರೆ.
ಶೋರ್ ಸರ್, ಹೋಗೋಣ.
ಸೊ ವೀಕ್ಷಕರೇ, ಪಕ್ಕದಲ್ಲೇ ಇದೆ ಲೇಔಟು, ಬನ್ನಿ ಆ ಲೇಔಟನ್ನು ಒಂಚೂರು ಹಂಗೆ ಹೈಲೈಟ್ ತೋರಿಸ್ಬಿಡ್ತೀವಿ. 1800 ರೂಪಾಯಿಗೆ ಏನು ಸಿಗ್ತಾ ಇದೆ, 2,500ಕ್ಕಂತೂ ನೋಡಿದ್ರಿ, 1800ಕ್ಕೆ ಏನು ಸಿಗ್ತಾ ಅನ್ನೋದನ್ನು ನೀವು ಅಲ್ಲೇ ಬಂದ್ಬಿಟ್ಟು ನೋಡ್ಬೋದು. ಅದು ನೀವೇ ಡೆವಲಪ್ ಮಾಡಿರೋದಾ?
ನಮ್ಮದೇ ಸರ್, ನಮ್ಮದೇ.
ನಿಮ್ಮದೇ ಅಲ್ವಾ? ಎಷ್ಟು site ಅವೈಲೇಬಲ್ ಇದೆ ಅಲ್ಲಿ?
ಅಲ್ಲಿ ಟೋಟಲ್ 40 sites ಇದೆ ಸರ್.
ಬನ್ನಿ ನೋಡೋಣ, ಬನ್ನಿ ವೀಕ್ಷಕರೇ.
ಶೋರ್.
ಸರ್, ಇದು ಇನ್ನೊಂದು ಲೇಔಟಾ?
ಹಾಂ ಸರ್, ಈಗ ಹೇಳಿದ್ವಲ್ಲ, ಇದೇ ಲೇಔಟೆ ಸರ್.
ಹೌದು. ಅಲ್ಲಿಂದ ಎಷ್ಟು ದೂರ ಆಗುತ್ತೆ ಇದು actually?
Just 300 metres sir, ಅಷ್ಟೇ ಸರ್.
300 metres. ಮೇನ್ ರೋಡ್ ಎಷ್ಟಾಗಲ ಇದೆ?
ಸರ್, ಇದೆಲ್ಲ 30 feet roads sir, 30 feet roads same ಇದೆ.
30 feet road. So ಒಳಗಡೆ ಬನ್ನಿ,
ಎಂಟೈರ್ ಲೇಔಟಲ್ಲಿ ಬರೀ 30 ಫೀಟ್ ರೋಡ್ಸ್ ಇರುತ್ತೆ ಸರ್.
30 ಫೀಟೇ ರೋಡ್ ಮಾಡಿದ್ದೀರಾ.
ಹೌದು.
ಆ್ಯಂಡ್ ಇದು ಕೂಡ CC ರೋಡ್ಗಳೇ ಕಂಪ್ಲೀಟ್ ಆಗಿ.
ಹಾಂ, CC road, ಹೌದು,
ಸೊ ಲೇನ್ ಡೆವಲಪ್ಮೆಂಟ್ ಮಾಡಿದರೆ ಇಲ್ಲೂ ಸೇಮ್ ಮಾಡ್ತಾ ಇದ್ದೀರಾ.
ಸೇಮ್ ಅದೇ ಥರ ಆ್ಯಸ್ ಯೂಶುವಲ್
ಓಕೆ. ಆ್ಯಂಡ್ ಇಲ್ಲಿ ಅಮ್ಯುನಿಟೀಸ್ ಅಂತ ಬಂದಾಗ ಏನೇನೆಲ್ಲ ಇದೆ ಸರ್ ಇಲ್ಲಿ?
ಸರ್. ಇಲ್ಲಿ ಅಮ್ಯುನಿಟೀಸ್ ಅಂತಂದ್ರೆ ನಿಮಗೆ ಅಲ್ಲಿ ಯಾವ ಥರ ನೋಡಿದ್ವೋ ಸೇಮ್ ಅದೇ ಥರ ಡೆವಲಪ್ಮೆಂಟ್ಸ್ ಇಲ್ಲಿ ಸರ್.
ಹ್ಞೂ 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 ಹ್ಞೂ
ಕಾಂಕ್ರೀಟ್ ರೋಡ್ ಆಗ್ಬೋದು, ಡ್ರೈನು, ಸ್ಯಾನಿಟ್ರಿ, STP ಆಗ್ಬೋದು, electrical poles as it is.
ಹ್ಞೂ ಹ್ಞೂ ಪ್ರತಿಯೊಂದು ಕೂಡ ಇದೆ ಇಲ್ಲಿ.
ಹಾಂ, same same.
So ಪ್ರತಿಯೊಂದು ನೋಡ್ಬೋದು ವೀಕ್ಷಕರೇ. ಸರ್, ಇದು ಎಷ್ಟು ಎಕರೆ ಡೆವಲಪ್ಮೆಂಟ್ ಮಾಡಿರೋದು? ಇದು 2 ಏಕರ್ಸಲ್ಲಿ ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ ಸರ್ ಇಲ್ಲಿ?
Just 2 acres land, 2 acres land sir. Just 40 sites ಇನ್ನು ಅವೈಲೇಬಲ್ ಇದೆ ಸರ್.
ಇನ್ನೂ 40 site ಮಾತ್ರ ಅವೈಲೇಬಲ್ ಇರೋದು.
ಟೋಟಲ್ 40 sites, ಅದು ಇನ್ನೊಂದು 30 sites ಮಾತ್ರ ಅವೈಲೇಬಲ್ ಇದೆ.
ಹಾಂ, ಓನ್ಲಿ 30. ಯಾವ್ಯಾವ ಡೈಮೆನ್ಷನ್ನು, ಯಾವ್ಯಾವ ಫೇಸಿಂಗ್ ಸಿಗುತ್ತೆ?
ಇಲ್ಲಿ ನಿಮಗೆ 20-30 ಇದೆ, 30-40 ಇದೆ, 30-50 ಇದೆ, 40-60 ಎಲ್ಲ ಸರ್ ಡೈಮೆನ್ಷನ್ ಸಿಗುತ್ತೆ.
ಹಾಂ ಹಾಂ, ಎಲ್ಲ ಡೈಮೆನ್ಷನ್ನು ಸಿಗ್ಬಿಡುತ್ತೆ ಇಲ್ಲಿ.
ಎಲ್ಲ ಡೈಮೆನ್ಷನ್ ಇದೆ ಸರ್. ಹಾಂ, ಇದೆ ಸರ್, ವೇಕೆಂಟ್ ಇದೆ ಸರ್, ಇದೆ ಸರ್.
ಕಾರ್ನರ್ site ಯಾವ್ದಾದ್ರು ಇದೆಯಾ? ಅದು ಕೂಡ ವೇಕೆಂಟ್ ಇದೆ. ಸೊ ವೀಕ್ಷಕರೇ ನೋಡ್ಬೋದು. ಸೊ ಇದು ಕೂಡ ನಿಮಗೆ ಅವೈಲೇಬಲ್ ಇರುವಂಥ ಇನ್ನೊಂದು ಲೇಔಟು. ಇದು ಜನಪ್ರಿಯದವ್ರದ್ದೇ ಅಲ್ವಾ ಸರ್? ಇದು ನಿಮ್ಮದೇನೆ.
ಹಾಂ, ನಮ್ಮದೇ ಲೇಔಟ್,
ಸೊ ಯಾರಾದರೂ ಇದ್ರ ಕೇಳೋದಿದ್ರು ನಿಮ್ಮ ಹತ್ರನೇ ಕೇಳ್ಬೋದು.
ಎರಡು ನಮ್ಮ ಲೇಔಟ್ಸೇ.
ಹಾಂ ಹಾಂ
ಸೊ ನಿಮ್ಗೆ ಪ್ರೈಸ್ ವೈಸ್ ಬೇಕಾದ್ರೆ ಅದು ತೊಗೋಬೋದು, ಸೊ ಲೋ ಪ್ರೈಸ್ ಬೇಕಂದ್ರೆ ಇದು ತೊಗೋಬೋದು ಸರ್.
ಹ್ಞೂ ಹ್ಞೂ ಇದು ತೊಗೋಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದು,
ಓಕೆ. ಸೊ ಇದು 1800, 1800 ರುಪೀಸ್.
ಬರೀ 1800 rupees sir. ಹಾಂ ಸರ್, ವಿತ್ ನೆಗೋಷಿಯಬಲ್ ಸರ್.
ಇದು ನೆಗೋಷಿಯೇಬಲ್ ಏನಾರು ಆಗುತ್ತಾ? ನಾವು ಮಾಡ್ಕೊಡ್ತೀರಾ ಅಲ್ವಾ?
ಹಾಂ, ಖಂಡಿತ.
Super sir. Sir, ಈಗ ಎರಡು ಲೇಔಟನ್ನು ನೋಡ್ಕೊಂಬಂದ್ವಿ. ಸರ್, ಯಾರಾದರೂ ಲೋನ್ ಬೇಕು ಅಂದರೆ ಲೋನ್ ಆಗುತ್ತಾ?
ಹೌದು sir, ಅಪ್ ಟು 80% ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಎರಡೂ ಕಡೆ.
ಎರಡೂ ಕಡೆ ಲೋನ್ ಆಗುತ್ತೆ.
ಎಸ್, ಹೌದು
ಓಕೆ ಓಕೆ. ಸೊ ವೀಕ್ಷಕರೇ, ಸ್ವಲ್ಪ ಕಮ್ಮಿ ಬೆಲೆ ಬೇಕು, 1800 ರೂಪಾಯಿ ಅಂತಂದರೆ ಇಲ್ಲಿ ಬರ್ಬೋದು, ಪರವಾಗಿಲ್ಲ.
ಹೌದು
ಸ್ವಲ್ಪ ಪೇಮೆಂಟ್ ಕೊಡೋಕೆ ರೆಡಿ ಇದ್ದೀವಿ, ಇನ್ನು ಸ್ವಲ್ಪ ಡೆವಲಪ್ಡ್ ಬೇಕು, ಮೇನ್ ರೋಡಲ್ಲಿ ಬೇಕು ಅಂತಂದರೆ ಆ ಕಡೆ ಹೋಗ್ಬೋದು.
ಹೌದು ಹೌದು ಸರ್,
ಕರೆಕ್ಟಾ ಸರ್ ಇದು? ಆಮೇಲೆ ನಮ್ಮ ವೀಕ್ಷಕರಿಗೆ ಡಿಸ್ಕೌಂಟ್ ಏನಾದರೂ ಸಿಗುತ್ತಾ ಸರ್?
ಖಂಡಿತ ಸರ್. ಕನ್ನಡ ಕುವರ ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟೇ ಕೊಡ್ತೀರಾ ಅಂತ ಹೇಳ್ಬೋದು.
ಹೌದು, ಖಂಡಿತ ಸರ್.
ಸರ್, ಯಾರಾದರೂ ಓಕೆ ನಾವು ಬುಕ್ ಮಾಡ್ಕೋಬೇಕಂದ್ರೆ ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇರುತ್ತೆ ಸರ್ ಇವಾಗ?
ಜಸ್ಟ್ ಅಡ್ವಾನ್ಸ್ ಅಂತ 10,000 ರುಪೀಸ್ ತೊಗೊತೀವಿ ಸರ್.
10,000. ಓಕೆ.
ಡಾಕ್ಯುಮೆಂಟ್ಸ್ ಕೊಡ್ತೀವಿ, ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ.
ಹ್ಞೂ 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 ಹ್ಞೂ
ವೆರಿಫಿಕೇಷನ್ ಮಾಡ್ಸ್ಕೊಂಡ ನಂತರ ಅವ್ರಿಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಂದ್ರೆ ನೆಕ್ಸ್ಟ್ ಮುಂದುವರಿಲಿ. ಹಾಂ, ಇಲ್ಲ ಅಂತಂದರೆ ನಿಮ್ಗೆ ಕಂಪ್ಲೀಟಾಗಿ ಏನು ಅಡ್ವಾನ್ಸ್ ಮಾಡಿದ್ರೆ ಅದು ರಿಫಂಡಬಲ್ ಇರುತ್ತೆ sir, without deduction.
ಮುಂದುವರಿಲಿ ಆ ಥರ ಅಲ್ವಾ? ಆ ಥರ ಇರುತ್ತೆ. Okay okay, ಸೂಪರಾಗಿ ಹೇಳಿದ್ರು.
Sure
ಒಂದೊಳ್ಳೆ ಆಪರ್ಚುನಿಟಿ ಇದೆ ಅಂತ ಹೇಳ್ಬೋದು. ಸರ್, ಇವಾಗ ಯಾರಾದರೂ ಆಫೀಸಿಗೆ ಬರಬೇಕಂದ್ರೆ ಆಫೀಸ್ ಟೈಮಿಂಗ್ಸ್ ಏನಿರುತ್ತೆ?
ಸರ್, ನಮ್ಮದು 9 to 9, 9 to 9.
9 to 9. ಸಂಡೇನೂ open ಇರುತ್ತಾ?
Saturday Sunday ನಮ್ಮದು special working day sir.
Special working days ಅವತ್ತೇ ಎಲ್ಲರೂ ಬರೋದು ಆ್ಯಕ್ಚುಲಿ ಅಲ್ವಾ?
ಹಾಂ ಸರ್, ಹಾಂ, ಹೌದು ಹೌದು.
ಸೊ ಸ್ಯಾಟರ್ಡೆ ಸಂಡೇ ಯಾರಾದರೂ ಇಲ್ಲಿ ಬಂದಾಗ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಯಾರಾದರೂ ಇರ್ತಾರಾ ಸರ್ ಇಲ್ಲಿ?
ನಮ್ಮ ಆಫೀಸ್ನ ನಮ್ಮ ಸ್ಟಾಫ್ ಇರ್ತಾರೆ ಸರ್, ಸ್ಟಾಫ್ ಇರ್ತಾರೆ.
ಸ್ಟಾಫ್ ಇದ್ದೇ ಇಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳ್ಬೋದು.
ಹೌದು
ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, 9 to 9 ನೀವು ಇವರಿಗೆ ಕಾಲ್ ಮಾಡ್ಬೋದು. ಏನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದರಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಲೇಔಟ್ಗಳ ಲೊಕೇಶನನ್ನು ನೀವು ಇಲ್ಲಿ ತೊಗೊಬೋದು. ಯಲಹಂಕದ ಹತ್ತಿರದಲ್ಲಿರುವಂಥ ಒಂದು ಒಳ್ಳೆ ಡೆವಲಪ್ಡ್ ಲೇಔಟು ಈ ಬೆಲೆಗೆ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಸ್ಪೆಷಲ್ ಡಿಸ್ಕೌಂಟ್ ಅದು ನಮ್ಮ ಕನ್ನಡ ವೀಕ್ಷಕರಿಗೆ ಇದ್ದೇ ಇರುತ್ತೆ. ಜನಪ್ರಿಯ ಕಡೆಯಿಂದ ಇನ್ನೂ ಲೇಔಟ್ಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್, ಇನ್ನು ಅಪ್ಕಮಿಂಗ್ ಪ್ರಾಪರ್ಟೀಸ್ ಇನ್ನೂ ಸ್ಟಾರ್ಟ್ ಮಾಡ್ತದೆ ಈಗ.
ಬರ್ತಾ ಇದೆ.
ಈಗ ನೆಲಮಂಗಲ ಹತ್ರ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಈಗ.
ಓಕೆ ಓಕೆ. ಸೊ ಮುಂದಿನ ದಿನಗಳಲ್ಲಿ ಕನ್ನಡ ಕೋರದಲ್ಲಿ ಬರ್ತೀರಾ ಹಾಗಾದರೆ?
100% ಸರ್.
ಇನ್ನೂ ತೋರ್ಸೋಣ ಅಲ್ವಾ, ಚೆನ್ನಾಗಿರೋದು.
ಬೇಜಾನು ಇನ್ನೂ ತುಂಬ ಲೇಔಟ್ಸ್ ಕೊಡೋಣ ಸರ್.
ಓಕೆ, ಜನಪ್ರಿಯದವರು ನಿಜವಾಗ್ಲೂ ಸೂಪರ್ ಜನಪ್ರಿಯ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಲೇಔಟು ಒಳ್ಳೆ ಬೆಲೆಯಲ್ಲಿ ತಂದಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
Thank you sir.
ಧನ್ಯವಾದಗಳು ವೀಕ್ಷಕರೇ.